ಆಯ್ತು ಸರ್ ನೀವು ಕದ್ದು ಕಾಣಿ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದಿರಿ ತಪ್ಪ ನಾವೇನು ಆಗಲ್ಲ ವಿಚಾರ ಈಗಾಗಲೇ ಅಭ್ಯರ್ಥಿ ಕೂಡ ಹೇಳಿದ್ದಾರೆ ಅನುಮಾನ ಪಡಬಾರದು ಅನುಮಾನ ಪಟ್ಟು ಅಲ್ಲಿ ಇಲ್ಲಿ ನಮ್ಮ ಬಗ್ಗೆ ಸ್ವಲ್ಪ ಕಠಿಣವಾಗಿ ಮಾತಾಡಿದ್ದೀನಿ ನಾನು ಆ ತರ ಅನುಮಾನ ಇಲ್ಲ ಅಂತ ಇದ್ರೆ ಅವ್ರು ಯಾರು ಕರ್ಕೊಂಡ್ಬಂದು ಕರ್ಕೊಂಡು ಕ್ಯಾಪಸ್ ಮಾಡಿ ಇವತ್ತು ನೀವು ನೋಡಿರ್ಬೋದು ಬರೀ ಎರಡು ದಿನದಲ್ಲಿ ನಾವು ಬರೀ ಮೆಸೇಜ್ ಆಗಿ ಪ್ರಮುಖ ಕಾರ್ಯಕರ್ತರನ್ನು ಕರೆಸಿರ್ತಕ್ಕಂಥದ್ದು ಸಾಮಾನ್ಯ ಜನರೆಲ್ಲ ಇವೆಲ್ಲ ಕೂಡ ಒಬ್ಬೊಬ್ರು ಕೂಡ ಭೂತಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದು ಇರೋದನ್ನ ಹೇಳ್ಬೇಕು ವಾಸ್ತವ ಹೇಳ್ಬೇಕು ಅಂತ ಕಡೆ ಮತ್ತೆ ನಮ್ಮ ಮೇಲೆನೆ ಯಲಾಂಕ್ ಮೇಲೆ ಬಹಳ ಡಿಪೆಂಡ್ ಆಗಲೂ ಕೂಡ ಇರಬಾರ್ದು ಚಿಕ್ಕಳ ಹಬ್ಬದಲ್ಲಿ ಲೀಡ್ ತಗೊಂಡ್ಲಿ ಫಸ್ಟ್ ಅವ್ರು ಯಲಾಂಕ ಒಂದು ಲಕ್ಷ ಕೊಡ್ತಾರೆ ಒಂದು ಲಕ್ಷ ಕೊಡ್ತಾರೆ ಅವೆಲ್ಲ ಅದು ಸುಲಭ ಅಲ್ಲ ಅವ್ರು ಹೇಳಿದಷ್ಟು ಸುಲಭ ಆಗಲ್ಲ ಯಾಕಂದ್ರೆ ನರೇಂದ್ರ ಮೋದಿ ಜೀವ್ ಜೊತೆಯಲ್ಲಿ ವ್ಯಕ್ತಿನೂ ಕೂಡ ನೋಡ್ತಾರೆ ಅದನ್ನ ನೇರವಾಗಿ ಹೇಳಿರ್ತಕ್ಕಂಥದ್ದು ಕಾರ್ಯಕರ್ತ ಮುಂದೆ ಹೇಳ್ಬೇಕಾಯ್ತು ನಾನು ನಾಲ್ಕು ಗೋಡೆ ಮಧ್ಯೆ ಮಾತಾಡಿದ್ದು ಅವ್ರ ಸ್ವಭಾವವನ್ನು ಇದ್ಕೊಳ್ಬೇಕು ನಮ್ಮ ಮನೆ ಭಾಗಲಿ ಬರ್ರಿ ಹೃದಯ ತೆಗೆದೇ ಅಂತಂದ್ರೆ ಇದ್ದಾಗ ಏನ್ ಮಾಡೋರು ಅಂತ ಹೇಳ್ಬೋದು ಅದಕ್ಕೆ ನಮ್ಮವ್ರಿಗೆ ಹೇಳಿದೆ ಅದಕ್ಕೆ ನಾನ್ ಜವಾಬ್ದಾರನಲ್ಲ ನೀವೇನಾದ್ರು ಇತ್ತು ಅಂದ್ರೆ ನಾಳೆ ಗೆದ್ದಾಗ ಕೆಲಸ ಮಾಡ್ಕೊಟ್ಟಿಲ್ಲ ಮನೆ ಬಾಗಿಲು ಬಿಟ್ಟಿಲ್ಲ ಅಂದ್ರೆ ನಾನ್ ಜವಾಬ್ದಾರಿ ಅನ್ನೋದು ಇವತ್ತು ನಾನು ಮಾಡೋದು ನರೇಂದ್ರ ಮೋದಿಯವರ ಹೆಸರು ಹೇಳೇ ಮಾಡೋದು ಇವತ್ತು ಅದನ್ನೇ ಹೇಳ್ತಾ ಇದ್ದಾರೆ ಸುಧಾಕರ್ ಅವ್ರಂತ ಹೇಳಿದ್ರು ನರೇಂದ್ರ ಮೋದಿ ಅವರು ಬಿಜೆಪಿ ಯಾಕಂದ್ರೆ ನಮ್ಗೆ ಇವತ್ತು ರಾಜಕೀಯವಾಗಿ ನಮ್ಗೆ ಬುನಾದಿಯಾಗಿ ಕೊಟ್ಟಿರೋದು ನಮಗೊಂದು ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಆ ಪಕ್ಷ ಮತ್ತೆ ನಾವು ಸೀಟ್ ಸಿಗ್ಲಿಲ್ಲ ಅಂತಾಗಲಿ ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅಂತೇಳಿ ಇನ್ನೊಬ್ಬರು ಮನೆ ಬಾಗಲು ಕದ ತಟ್ಟೋರು ಅಲ್ಲ ನಾವು ಬಕ್ಕಿ ಟಿ ಡಿ ಅವರು ಅಲ್ಲ ಅಧ್ಯಕ್ಷ ಅಲ್ಲ ರಾತ್ರಿ ಇವತ್ತು ಕಾಂಗ್ರೆಸ್ ಅವ್ರ ಜೊತೆ ಮಾತಾಡೋದು ಬೆಳಿಗ್ಗೆ ಬಿಜೆಪಿ ಜೊತೆ ಸ್ವಭಾವನೇ ಇಲ್ಲ ಏನಿಂದು ಏನೋ ಮಾತಾಡ್ತಕ್ಕಂಥದ್ದು ಇವತ್ತು ನಾವೆಲ್ಲ ಕೂಡ ಹಬ್ಬ ಆದ್ಮೇಲೆ ಎಲ್ಲ ಭೂತ್ಗಳಲ್ಲಿ ಕೂಡ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿದೀವಿ ಹದಿನಾಲ್ಕನೇ ತಾರೀಕು ಮೋದಿಜಿಯವರು ಬರ್ತಾರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಯಲಾಂಕ ಕ್ಷೇತ್ರದಿಂದ ಈಗಲೇ ತಯಾರಿಯನ್ನು ಮಾಡಿಕೊಂಡು ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕು ಯಾಕಂದರೆ ನಾಲ್ಕು ಲೋಕಸಭಾ ಸ್ಥಾನಗಳು ಕಾರ್ಯಕ್ರಮ ನಡೆಯೋದ್ರಿಂದ ಮೋದಿಜಿಯವರು ಬರ್ತಾ ಇರೋದ್ರಿಂದ ನಾವಂತೂ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ನಾವು ಯಲಾಂಕದಿಂದ ಕಾರ್ಯಕರ್ತನ ಹೊಡೆಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅವರು ಚಿಕ್ಕಬಳ್ಳಾಪುರದಲ್ಲಿ ಏನು ಲೀಡ್ ಕೊಡ್ತಾರೋ ಚಿಕ್ಕಬಳ್ಳಾಪುರದಲ್ಲಿ ಅದ್ರ ಎರಡು ಲಕ್ಷ ಲೀಡ್ ಕೊಡ್ತೀವಿ ಅವ್ರ ಐದು ಸಾವಿರ ಕೊಟ್ಟರೆ ನಾವು ಹತ್ತು ಸಾವಿರ ಅವ್ರ ಹತ್ತು ಸಾವಿರ ಕೊಟ್ಟರೆ ಇಪ್ಪತ್ತು ಸಾವಿರ ಅವ್ರು ಮೈನಸ್ ಹತ್ತು ಸಾವಿರ ಆದರೆ ನಾವು ಈಕ್ ಸರ್ ಸುಧಾಕರ್ ಹೇಳ್ತಾ ಇದ್ದಾರೆ ವಿಷ್ಣಾಪರು ಎಲ್ಲೂ ನನ್ನ ಅಷ್ಟೇ ಹೇಳ್ಬಿಟ್ಟು ಓಟ್ ಕೇಳ ಅಂತ ಹೇಳೇ ಇಲ್ಲ ಮೋದಿ ಅವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾಯಿದ್ರು ಸರ್ ಕೆಲವ್ರು ಏನು ಅಂದ್ರೆ ನಂದು ಕೂಡ ಎಲ್ಲೋ ಮೈನಸ್ ಐತಿ ಅಂದ್ಕೊಂಡ್ರು ನನ್ನ ಹೆಸರು ಹೇಳಿದ್ರೆ ಓಟ ಕಲಿಕೆ ಕೆಲವ್ ಕಡೆ ಲಪ್ಪ ಆಯ್ತಾ ನಾವ್ ಏನೇ ಸಮರ್ಥನ ಮಾಡಿದ್ರು ಕೂಡನು ಅದು ಪಬ್ಲಿಕ್ ಆಗೋ ಒಂದ್ ಸ್ವಲ್ಪ ವ್ಯತ್ಯಾಸಗಳ್ ಆಗೈತೆ ಸೊ ನಾವು ಮೋದಿಯವರು ಅಂತಂದ್ರೆ ಮೋದಿಗೋಸ್ಕರ ಮೋದಿ ನಾವು ಮೋದಿ ಅವ್ರ ಹೆಸ್ರು ಹೇಳಿದ್ರೆ ಒಂದೆರಡು ನೋಟ್ ಜಾಸ್ತಿ ಬರ್ತದೆ ಬೇಡ ಮೋದಿ ಅವ್ರ ಹೆಸರು ಹೇಳ್ಬೇಡ ಅಂದ್ರೆ ಅವ್ರ ಹೆಸರು ಹೇಳ್ಕೊಂಡು ತಿಂತೀನಿ ಅಂತ ಅಂದ್ರೆ ಬಟ್ ಅವ್ರ ಏನು ಎತ್ತ ಇನ್ನೊಂದೇ ಕೇಳ್ದಕ್ಕೆ ನಮ್ಗೆ ಏನು ಉತ್ತರ ಇಲ್ಲ ಹೇಳೋದಕ್ಕೆ ಅವ್ರ ಏನ್ ಹೇಳ್ಕೊಟ್ಟು ಅದನ್ನ ಹೇಳ್ಕೊಂಡು ಹೋಗ್ತಾರೆ ಅನುಮಾನ ಪಡ್ತಾ ಇದ್ದಾರೆ ಬೇರೆ ಕಡೆ ಹೇಳೋದು ಡೆಲ್ಲಿಯಲ್ಲಿ ಹೋಗಿ ಹೇಳೋದು ನಮ್ಮ ರಾಜ್ಯ ನಾಯಕರು ಹೇಳೋದು ಇನ್ನೂ ಮಾಡ್ತಾರೆ ಅದಕ್ಕೋಸ್ಕರ ಬೇಸತ್ತಿ ಸ್ವಲ್ಪ ನಾನು ಮಾತಾಡಿರ್ತಕ್ಕಂಥದ್ದು ಇನ್ನು ಅದನ್ನ ಮುಂದುವರೆ